ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿನ ನಾನು ಸ್ತ್ರೀ ಭ್ರೂಣ ಹತ್ಯೆ ಅಥವಾ ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳು ಎನ್ನುವಂತಹ ಪ್ರಬಂಧದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ತಮಗೆ ಸ್ತ್ರೀ ಭ್ರೂಣ ಹತ್ಯೆ ಅಂತ ಕೇಳಿದರೂ ಕೂಡ ಇದನ್ನೇ ಬರೀಬೇಕು, ಅಥವಾ ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳು ಅಂತ ಕೇಳಿದರೂ ಕೂಡ ದಯವಿಟ್ಟು ಇದೇ ರೀತಿಯಾಗಿ ನೀವು ಬರೀಬೇಕು. ಯಾಕಂದರೆ ಇದನ್ನು ಮಾಡೆಲ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ತಮಗೆ ಕೇಳಿದ್ದಾರೆ, ಅದನ್ನು ನೀವು ಗಮನಿಸ್ಬೋದು. ಈ ಒಂದು ಪ್ರಶ್ನೆಯನ್ನು ತಮಗೆ ಕೊಟ್ಟರು ಅಂತಂದರೆ ನೀವು ಯಾವ ರೀತಿಯಾಗಿ ಬರೀಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಪೀಠಿಕೆ ಅಂತೇಳಿ ಹಾಕ್ತೀರಿ. ಪೀಠಿಕೆಯಲ್ಲಿ ನೀವು ಯಾವ ರೀತಿ ಬರೀಬೇಕು ಅಂತಂದರೆ, ಈ ಭೂಮಿಯ ಮೇಲೆ ಎಲ್ಲ ಜೀವರಾಶಿಗಳಲ್ಲೂ ಗಂಡು ಹೆಣ್ಣು ಎಂಬ ಸ್ವಾಭಾವಿಕವಾಗಿ ಎರಡು ಬಗೆಯನ್ನು ನೋಡುತ್ತೇವೆ. ಇವುಗಳ ಮಧ್ಯೆ ಒಂದು ರೀತಿಯ ಸಮತೋಲನವಿರಬೇಕು. ಯಾವುದೇ ವ್ಯತ್ಯಾಸ ಉಂಟಾಗದೆ ಮುಂದುವರಿಯಬೇಕು. ಆದರೆ ಭಾರತ ದೇಶದಲ್ಲಿ ಸ್ತ್ರೀ ಪುರುಷರಿಬ್ಬರಲ್ಲೂ ಅನುಪಾತದಲ್ಲಿ ಬದಲಾಗುತ್ತಿದೆ. ಒಂದು ಅಧ್ಯಯನದ ಪ್ರಕಾರ 1000 ಪುರುಷರಿಗೆ ಸ್ತ್ರೀಯರ ಸಂಖ್ಯೆ ಸರಾಸರಿ 965 ಮಂದಿ ಮಾತ್ರ. ಅಂದರೆ ಪುರುಷರಿಗಿಂತ ಸ್ತ್ರೀಯರ ಸಂಖ್ಯೆ ಕಡಿಮೆ ಇದೆ. ಇದಕ್ಕೆ ಕಾರಣ ಸ್ತ್ರೀ ಭ್ರೂಣ ಹತ್ಯೆ. ಈ ರೀತಿಯಾಗಿ ನೀವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಪೀಠಿಕಾ ಭಾಗವನ್ನು ಬರೀಬೇಕು. ಇದಾದ ನಂತರ ನೀವು ನಂತರ ಏನು ಮಾಡಬೇಕು ಅಂದ್ರೆ ಇಲ್ಲಿ ವಿಷಯ ವಿವರಣೆ ಅಂತ ಬರ್ತಿರಲ್ಲ, ವಿಷಯ ವಿವರಣೆಯಲ್ಲಿ ನೀವು ಈ ರೀತಿಯಾಗಿ ಬರೀಬೇಕು. ನೋಡಿ, ವಿಷಯ ವಿವರಣೆ ಅಂತ ಹಾಕಿ ಕೆಳಗಡೆ ನೀವು ಪ್ಯಾರ ಮಾಡಬೇಕು. ಪ್ರಕೃತಿಯಲ್ಲಿ ಗಂಡು ಹೆಣ್ಣಿನ ಮಧ್ಯೆ ಯಾವುದೇ ಭೇದ ಭಾವ ಇರುವುದಿಲ್ಲ. ಆದರೆ ಭಾರತೀಯರಲ್ಲಿ ಗಂಡು ಮಗುವನ್ನು ಹಡೆಯುವುದು ಮಹಾನ್ ಗೌರವವಾದ ಸಂಗತಿಯಾದರೆ ಹೆಣ್ಣು ಮಕ್ಕಳನ್ನು ಹಡೆಯುವುದು ಅವಮಾನದ ಸಂಗತಿ ಎಂದು ನಂಬಿಕೆ ಇದೆ. ಗಂಡು ಮಕ್ಕಳನ್ನು ಹೆತ್ತವರಿಗೆ ಮೋಕ್ಷವಿದೆ, ಗಂಡು ಕುಲವನ್ನು ಉದ್ಧರಿಸುತ್ತಾನೆ ಎಂದು ಮತ್ತು ಹೆಣ್ಣು ಮನೆಗೆ ಹುಣ್ಣು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು, ಅವಳಿಂದ ಖರ್ಚು ಹೆಚ್ಚೇ ಹೊರತು ಲಾಭವಿಲ್ಲ ಎಂಬ ತಪ್ಪು ತಿಳುವಳಿಕೆಯೂ ಇದೆ. ಆಮೇಲೆ ಪ್ಯಾರಾಮಾಲೆಯಲ್ಲಿ ಬರಬೇಕು. ಸ್ತ್ರೀ ಭ್ರೂಣ ಹತ್ಯೆ ಅಪರಾಧವೆಂದು ಗೊತ್ತಿದ್ದರೂ ಸ್ಕ್ಯಾನಿಂಗ್ ತಂತ್ರಜ್ಞಾನದ ಮೂಲಕ ಗರ್ಭದಲ್ಲಿರುವ ಮಗುವನ್ನು ಗಂಡು ಅಥವಾ ಹೆಣ್ಣು ಎಂದು ಪತ್ತೆ ಹಚ್ಚಿ ಹೆಣ್ಣಿನ ಭ್ರೂಣ ಹತ್ಯೆಯಂಥ ಹೇಯ ಕೃತ್ಯಕ್ಕೆ ಸಮಾಜ ಇಳಿದಿದೆ. ಇದರಿಂದಾಗುವ ಸಮಸ್ಯೆ ಮತ್ತು ತಪ್ಪಿಸಲು ಕ್ರಮಗಳನ್ನು ನಾವು ಈ ಕೆಳಗಿನಂತೆ ನೋಡೋಣ. ಹೌದಾ? ಈ ರೀತಿಯಾಗಿ ನೀವು ವಿಷಯ ವಿವರಣೆಯಲ್ಲಿ ಸ್ವಲ್ಪ ಈ ರೀತಿಯಾಗಿ ಬರೀಬೇಕು. ಇದು ಬರೆದಾದ ನಂತರ ಏನು ಮಾಡಬೇಕು ಅಂದ್ರೆ ಇಲ್ಲಿ ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳು ಅಂತೇಳಿ ನೀವು ಇಲ್ಲಿ ಸಬ್ ಟೈಟಲನ್ನು ಹಾಕ್ಕೊಂಡು ಇಲ್ಲಿ ಸ್ಟಾರ್ ಹಾಕಿ ಏನು ಮಾಡಬೇಕು ಅಂದ್ರೆ ಒಂದೊಂದು ಪಾಯಿಂಟ್ಸ್ಗಳನ್ನು ಬರೀಬೇಕು. ಅಂದ್ರೆ ಹೆಣ್ಣಿನ ಸಂಖ್ಯೆ ಕಡಿಮೆ ಆಯಿತು ಅಂತಂದರೆ ಅಥವಾ ಸ್ತ್ರೀ ಭ್ರೂಣ ಹತ್ಯೆಯನ್ನು ಮಾಡ್ತಾ ಹೋದರೆ ಸಮಾಜದಲ್ಲಿ ಏನೇನು ಸಮಸ್ಯೆ ಆಗ್ತದೆ ಅನ್ನೋದನ್ನು ಒಂದು 5ರಿಂದ 6 ಪಾಯಿಂಟನ್ನು ನೀವು ಹಾಕಬೇಕು. ಯಾಕಂತಂದರೆ ಇದು 4ಕ್ಕೆ 4 ಮಾರ್ಕ್ಸಿಗೆ ಅಂಕಕ್ಕೆ ಇರೋದರಿಂದ ನೀವು ಅತಿಯಾಗಿ ಅಂದರೆ ಬೇಕಾದಷ್ಟು ವಿಷಯ ಇರ್ತದೆ, ಸ್ವಲ್ಪ ನೀವು ಏನು ಮಾಡಬೇಕು ಅಂದ್ರೆ ಒಂದು 5ರಿಂದ 6 ಪಾಯಿಂಟ್ ಹಾಕಬೇಕು. ಇಲ್ಲಿ ನೋಡಿರಿ, ಒಂದನೇ ಪಾಯಿಂಟ, ಸ್ತ್ರೀ ಭ್ರೂಣ ಹತ್ಯೆಯಿಂದ ಲಿಂಗಾನುಪಾತದಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಆಮೇಲೆ ಸ್ತ್ರೀ ಭ್ರೂಣ ಹತ್ಯೆಯಿಂದ ಪುರುಷರಿಗೆ ವಿವಾಹಕ್ಕೆ ಹೆಣ್ಣು ಮಕ್ಕಳ ಕೊರತೆಯಾಗುತ್ತದೆ. ಆಮೇಲೆ ಮೂರನೇದು, ಸಮಾಜದಲ್ಲಿ ಅಸಮಾನತೆಯು ಉಂಟಾಗುತ್ತದೆ. ಆಮೇಲೆ ಕೌಟುಂಬಿಕ ಕಲಹಗಳು ಹೆಚ್ಚಾಗುತ್ತವೆ. ಆಮೇಲೆ ಆರ್ಥಿಕ ಸಂಕಷ್ಟ ಉಂಟಾಗುವುದು ಮತ್ತು ಸಂತತಿ ಕಡಿಮೆಯಾಗುವುದು. ಈ ರೀತಿಯಾಗಿ ನೀವೇನು ಮಾಡಬೇಕು ಅಂದರೆ ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳನ್ನು, ಹೌದಾ, ನೀವು ತೋರಿಸ್ಬೇಕು. ಆಮೇಲೆ ಇದರಿಂದ ತಪ್ಪಿಸಲು ಕ್ರಮಗಳು ಅಂತಂದರೆ ನೀವು ಕೆಲವೊಂದಷ್ಟನ್ನು ಜನರಲ್ ಪಾಯಿಂಟ್ಗಳನ್ನ ಹಾಕಬೇಕು. ಯಾಕಂದರೆ ನಾನು ಅದರಲ್ಲಿ ಈ ಉಪಸಂಹಾರದಲ್ಲಿ ಅದನ್ನು ನಾನು ನನ್ನ ಅಭಿಪ್ರಾಯವನ್ನು ಹೇಳಿದ್ದೀನಿ, ಹೌದಾ. ಇಲ್ಲಿ ತಪ್ಪಿಸಲು ಕ್ರಮಗಳು ಅಂದ್ರೆ ಶಿಕ್ಷಣವಂತರು, ಆಮೇಲೆ ಸರ್ಕಾರ, ಇವನ್ನೆಲ್ಲನೂ ಕೂಡ ಏನಪ್ಪ ಅಂದರೆ ಎಚ್ಚರಿಕೆಯಿಂದ ಒಂದು ತಿಳುವಳಿಕೆಯಿಂದ ಮತ್ತು ಕಾನೂನು ಕ್ರಮದಿಂದ ಇದನ್ನು ತಡೆಗಟ್ಟಬೇಕು ಅಂತೇಳಿ ಒಂದು 2-3 ಪಾಯಿಂಟ್ಸ್ ನೀವು ಇಲ್ಲಿ ಹಾಕಿದ್ರೆ ನಡೀತದೆ. ಆದರೆ ನಾನು ಇಲ್ಲಿ ಯಾಕೆ ಹಾಕಿಲ್ಲ ಅಂತಂದರೆ ಇಲ್ಲಿ ಪ್ರಶ್ನೆ ಏನು ಅಂತಂದರೆ ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳನ್ನ ಅಷ್ಟೇ ಕೇಳಿದ್ದಾರೆ, ಅದಕ್ಕೋಸ್ಕರವಾಗಿ ನಾವು ಅವುಗಳನ್ನು ಹಾಕಿಲ್ಲ. ಅಕಸ್ಮಾತ್ ಏನಾದರೂ ಕೂಡ ತಡೆಗಟ್ಟುವ ಕ್ರಮಗಳು ಅಂತ ಏನಾದ್ರು ಕೇಳಿದರೆ ದಯವಿಟ್ಟು ನೀವು ಆ ರೀತಿಯಾಗಿ ಹಾಕಬೇಕು. ಇಲ್ಲಿ ಉಪಸಂಹಾರ ನೋಡಿ, ಒಟ್ಟಾರೆಯಾಗಿ ಸ್ತ್ರೀ ಭ್ರೂಣ ಹತ್ಯೆಯು ನಮ್ಮ ಸಮಾಜದಲ್ಲಿ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದ್ದು, ಇದರಿಂದ ಮಾನವ ಮುಂಬರುವ ದಿನಗಳಲ್ಲಿ ಹಲವಾರು ರೀತಿಯ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಇವತ್ತಿನ ವಿದ್ಯಾವಂತರು ಇದರ ಪರಿಣಾಮವನ್ನು ಅರಿಯಬೇಕು ಮತ್ತು ಸರ್ಕಾರವು ಕಠಿಣ ಕ್ರಮಗಳನ್ನು ಜಾರಿಗೆ ಮಾಡುವುದರಿಂದ ಇದನ್ನು ತಡೆಗಟ್ಟಬಹುದು. ಅಂದರೆ ಈ ಎಲ್ಲ ಒಂದು ಸಮಸ್ಯೆ ನಿಲ್ಲಬೇಕಾಗಿತ್ತು ಅಂದ್ರೆ ಇಲ್ಲಿ ಯಾರ್ಯಾರ ಪಾತ್ರವಿದೆ ಅನ್ನೋದನ್ನು ನೀವು ಏನು ಮಾಡಬೇಕು, ಸೂಕ್ಷ್ಮವಾಗಿ ಉಪಸಂಹಾರದಲ್ಲಿ ಒಂದು 5ರಿಂದ 6 ಲೈನದಲ್ಲಿ ಉಪಸಂಹಾರ ಇರಬೇಕು, ಅಷ್ಟು ನಿಮ್ಮ ಅಭಿಪ್ರಾಯ ಇರಬೇಕು. ಒಟ್ಟಾರೆಯಾಗಿರ್ತಕ್ಕಂಥ ಇದರ ಆ ವಿಷಯದ ಕುರಿತು ನಿಮ್ಮ ಅಭಿಪ್ರಾಯ ಈ ರೀತಿಯಾಗಿರಬೇಕು ಮತ್ತು ಅದಕ್ಕೆ ಪರಿಹಾರವಾಗುವಂಥ ರೀತಿಯಲ್ಲಿ ಉಪಸಂಹಾರ ಇರಬೇಕು ಯಾವಾಗಲೂ ಕೂಡ, ಹೌದಾ. ಅದಕ್ಕೆ ಈ ಒಂದು ಸಮಸ್ಯೆಗಳಿಗೆ ಯಾವುದೇ ಒಂದು ವಿಷಯ ವಸ್ತು ತೊಗೊಂಡ್ರೂ ಕೂಡ ಅದಕ್ಕೆ ನೀವು ಈ ರೀತಿ ಮಾಡಿದರೆ ಹೀಗೆ ಆಗ್ತದ ಅನ್ನುವಂಥ ತಮ್ಮ ಸ್ವಂತ ಅಭಿಪ್ರಾಯವನ್ನು ಹೇಳುವಂಥ ರೀತಿಯೊಳಗೆ ಯಾವತ್ತೂ ಕೂಡ ಉಪಸಂಹಾರ ಇರಬೇಕು. ಈ ರೀತಿಯಾಗಿ ತಾವೇನು ಮಾಡಬೇಕು ಅಂತಂದರೆ ಈ ಪ್ರಬಂಧಗಳನ್ನು ಸರಿಯಾದ ರೀತಿಯೊಳಗೆ ನೀವು ಅಂಶಗಳನ್ನು ಹಾಕೋದ್ರ ಮುಖಾಂತರ ಬರೆದ್ರೆ ತಮಗೆ ಖಂಡಿತ ಮಾರ್ಕ್ಸ್ ಎಲ್ಲೂ ಕೂಡ ಕಟ್ಟಾಗೋದಿಲ್ಲ, 4ಕ್ಕೆ 4 ಅಂಕಗಳು ಬರ್ತಾವೆ. ಇದನ್ನು ನೀವು ಗಮನದಲ್ಲಿಟ್ಕೊಂಡು ಇನ್ನೂ ನೀವು ಇದರ ಆಧಾರ ಮ್ಯಾಗ ನೀವು ಹೆಚ್ಚು ವಿಷಯವನ್ನು ಬರಿಬೇಕು. ನಾ ಇದನ್ನು ಮಾದರಿಯಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಈ ಇವತ್ತಿನ ದಿನಮಾನದಲ್ಲಿ ಸ್ತ್ರೀ ಭ್ರೂಣ ಹತ್ಯೆ ಹೆಚ್ಚಿನ ಸಂಖ್ಯೆ ಆಗೋದ್ರಿಂದ ಇದನ್ನು ಕೂಡ ಕೇಳುವಂಥ ಸಾಧ್ಯತೆ ಐತಿ. ದಯವಿಟ್ಟು ಇದನ್ನು ಏನಾದ್ರು ಕೇಳಿದರೆ ನೋಡಿ, ಸ್ತ್ರೀ ಭ್ರೂಣ ಹತ್ಯೆ ಅಂದರೂ ಇದನ್ನು ಬರೀರಿ, ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳಂದರೂ ಇದನ್ನು ಬರೀಬೇಕು. ಇನ್ನು ನಾನು ಮುಂದಿನ ಒಂದು ಪ್ರಬಂಧವನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಸರಿಯಾಗಿ ಕ್ರಮಾನುಗತಿ ರೀತಿಯೊಳಗೆ ನೋಡಬೇಕು, ಸ್ಕಿಪ್ ಮಾಡದೆ ದಯವಿಟ್ಟು ನೋಡಬೇಕು. ಯಾಕಂದರೆ ತಮ್ಗೆ ಅರ್ಥ ಆಗ್ತದೆ. ಅವಸರದಲ್ಲಿ ಸುಮ್ಮನೆ ಕಾಟಾಚಾರಕ್ಕೋಸ್ಕರವಾಗಿ ನೋಡಬಾರ್ದು. ನಮಸ್ಕಾರ.